ಮಂಗಳೂರಿನಲ್ಲಿರುವ ಅಪಾರ ಜಲಸಂಪನ್ಮೂಲವನ್ನು ಪ್ರವಾಸೋದ್ಯಮ ಮತ್ತು ಜಲಸಾರಿಗೆಗೆ ಬಳಸಿಕೊಳ್ಳುವ ಯೋಜನೆಯ ಮುನ್ನುಡಿಯಾಗಿ ನೇತ್ರಾವತಿ ಮತ್ತು ಫಲ್ಗುನಿ ನದಿಗಳಲ್ಲಿ 14 ಕಡೆ ತೇಲುವ ಜೆಟ್ಟಿ ನಿರ್ಮಾಣಕ್ಕೆ ಕರ್ನಾಟಕ ಮೆರಿಟೈಮ್ ಮಂಡಳಿ ಮುಂದಾಗಿದೆ. ಕೇಂದ್ರ ಸರ್ಕಾರದ ಸಾಗರಮಾಲಾ ಯೋಜನೆಯಡಿಯಲ್ಲಿ ಸುಮಾರು 62 ಕೋಟಿ ರೂಪಾಯಿ ವೆಚ್ಚದಲ್ಲಿ ಉಳ್ಳಾಲ ಸೇತುವೆಯಿಂದ ಕೂಳೂರು ಸೇತುವೆಯವರೆಗೆ 14 ಕಡೆಗಳಲ್ಲಿ ಈ ಫ್ಲೋಟಿಂಗ್ ಜೆಟ್ಟಿಗಳು ನಿರ್ಮಾಣಗೊಳ್ಳಲಿದೆ. ಈ ಜೆಟ್ಟಿಗಳ ಟರ್ಮಿನಲ್ ಕಟ್ಟಡಗಳನ್ನು ಮಂಗಳೂರಿನ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಪ್ರದರ್ಶಿಸುವ ರೀತಿಯಲ್ಲಿ ನಿರ್ಮಿಸುವುದಕ್ಕೆ ಮಂಡಳಿ ನಿರ್ಧರಿಸಿದ್ದು, ವಿನ್ಯಾಸ ಇನ್ನಷ್ಟೇ ಅಂತಿಮಗೊಳಿಸಬೇಕಿದೆ. ಕಲ್ಲಾಪುವಿನ ನೇತ್ರಾವತಿ ಸೇತುವೆಯಿಂದ ತೊಡಗಿ ಉತ್ತರದಲ್ಲಿ ಕೂಳೂರು ಸೇತುವೆಯವರೆಗೂ ನಿರ್ಮಾಣವಾಗಲಿರುವ ಜೆಟ್ಟಿಗಳು ಈಗಾಗಲೇ ಘೋಷಣೆಯಾಗಿರುವ ಜಲಮೆಟ್ರೋ ವ್ಯವಸ್ಥೆಗೆ ಪೂರಕವಾಗಿಯೇ ಕಾರ್ಯನಿರ್ವಹಿಸಲಿದೆ. ಜಲಮೆಟ್ರೋ ವ್ಯವಸ್ಥೆಯಲ್ಲಿ ಮತ್ತಷ್ಟು ಜೆಟ್ಟಿಗಳು ನೇತ್ರಾವತಿ, ಫಲ್ಗುನಿ ನದಿಗಳಲ್ಲಿ ಸೇತುವೆಯ ಮೇಲ್ಭಾಗದಲ್ಲಿ ನಿರ್ಮಾಣಗೊಳ್ಳಲಿದೆ. ಅದಕ್ಕಾಗಿ ಮಂಡಳಿ ಕೊಚ್ಚಿಯ ವಾಟರ್ ಮೆಟ್ರೋ ಆಡಳಿತದಿಂದ ಸೂಕ್ತ ಮಾಹಿತಿಗಳನ್ನು ಪಡೆದುಕೊಳ್ಳಲಿದೆ. ಪ್ರಸ್ತುತ ತೇಲು ಜೆಟ್ಟಿ ನಿರ್ಮಾಣಗೊಳ್ಳುವ ಜಾಗಗಳನ್ನು ಸಿಆರ್ಝೆಡ್ ನಕ್ಷೆಯಲ್ಲಿ ಗುರುತು ಮಾಡಿಕೊಡಲಾಗಿದೆ. ಇದರ ನಕ್ಷೆ ವಿನ್ಯಾಸವನ್ನು ಅಧಿಕೃತ ಪ್ರಾಧಿಕಾರವಾದ ಗೋವಾದ ಎನ್ಐಒ ಮಾಡಿಕೊಟ್ಟಿದೆ. ಇದು ಕರಡು ನಕ್ಷೆಯಾಗಿದ್ದು, ಅಂತಿಮ ನಕ್ಷೆ ಪಡೆಯುವ ಪ್ರಕ್ರಿಯೆ ಜಾರಿಯಲ್ಲಿದೆ. ಇದನ್ನು ರಾಜ್ಯ ಕರಾವಳಿ ವಲಯ ನಿರ್ವಹಣಾ ಪ್ರಾಧಿಕಾರಕ್ಕೆ ಸಲ್ಲಿಸಿ ಅಂತಿಮ ಅನುಮೋದನೆ ಪಡೆದ ಕೂಡಲೇ ಟೆಂಡರ್ ಪ್ರಕ್ರಿಯೆ ಕೈಗೆತ್ತಿಕೊಳ್ಳಲಾಗುತ್ತದೆ. ಪ್ರತಿ ಫ್ಲೋಟಿಂಗ್ ಜೆಟ್ಟಿಯ ಟರ್ಮಿನಲ್ನಲ್ಲೂ ಪ್ರಯಾಣಿಕರ ಕಾಯುವ ಲೌಂಜ್, ಟಿಕೆಟ್ ಕೇಂದ್ರ, ಕಚೇರಿ, ಶೌಚಾಲಯಗಳಿರಲಿವೆ. ಈ ತೇಲುವ ಜೆಟ್ಟಿಯ ನದಿಯ ತೀರದಿಂದ ಹತ್ತಾರು ಮೀಟರ್ಗಳಷ್ಟು ದೂರ ನದಿಯಲ್ಲಿ ಇರುತ್ತದೆ. ಅಲ್ಲಿಗೆ ಪ್ರಯಾಣಿಕರು ತೆರಳುವ ಗ್ಯಾಂಗ್ವೇ ನಿರ್ಮಿಸಲಾಗುತ್ತದೆ. ಪ್ರತಿ ಜೆಟ್ಟಿಯು ವಿವಿಧ ನದಿಯಿಂದ ವಿವಿಧ ದೂರಗಳಲ್ಲಿ ರಚನೆಯಾಗಲಿದೆ. ಹಾಗಾಗಿ ಇವುಗಳ ನಿರ್ಮಾಣ ವೆಚ್ಚವು ಒಂದೇ ರೀತಿ ಇರುವುದಿಲ್ಲ. ಫ್ಲೋಟಿಂಗ್ ಜೆಟ್ಟಿ ನಿರ್ಮಾಣದ ಬಳಿಕ ಇದನ್ನು ಪ್ರಯಾಣಿಕರ ಸಂಚಾರಕ್ಕೆ ಮಾತ್ರವೇ ಬಳಸಲಾಗುವುದು. ಇದಕ್ಕೆ ಬೇಕಾದ ಬೋಟ್ಗಳನ್ನು ನಿಯೋಜಿಸಬೇಕಾಗುತ್ತದೆ. ಅದನ್ನು ಹೊರಗುತ್ತಿಗೆ ಕೊಡಬೇಕೇ ಅಥವಾ ಮೆರಿಟೈಮ್ ಮಂಡಳಿಯಿಂದಲೇ ನಿರ್ವಹಿಸಬೇಕೇ ಎನ್ನುವುದು ಇನ್ನೂ ಅಂತಿಮಗೊಂಡಿಲ್ಲ. ವಾಟರ್ ಮೆಟ್ರೋ ಯೋಜನೆ ಭಾಗ ಬೇರೆ ಇರುವುದರಿಂದ ಇವೆರಡನ್ನ ಬೆಸೆದುಕೊಂಡು ಮಾಡುವ ಬಗ್ಗೆಯೂ ಸಮಾಲೋಚನೆ ನಡೆದಿದೆ.
ಡೈಲಿ ನ್ಯೂಸ್ ಅಪ್ಡೇಟ್ಗಾಗಿ News Kadaba ಯೂಟ್ಯೂಬ್ ಚಾನೆಲ್ನ ಇಂದೇ ಸಬ್ಸ್ಕ್ರೈಬ್ ಮಾಡಿ.